ಎಲ್ಲರಿಗೂ ಸಿಕ್ಕಿದೆ, ಯಾರ್ಯಾರಿಗೂ ಸಿಕ್ಕಿದೆ ಎಲ್ಲರಿಗೂ ಮೊಟ್ಟ ಮೊದಲಿಗೆ ಅಭಿನಂದನೆಗಳು. ನಾನು ಮುಂಚೆ ಸಾಹೇಬ್ರು ನನಗೆಲ್ಲ ರೀ ಅಂದ್ರಿ, ಕಾಕ ಅಂದ್ರಿ, ಅಣ್ಣಾರ್ ಅಂದ್ರಿ ಅಂದ ತಕ್ಷಣ ನಾ ಬಹುಶಃ ಟ್ರೈನಿಂಗ್ ಏನಾಗಿಲ್ಲ ಬಿಡಿ ಅವ್ರು ಬರೋಬ್ಬರ ಅಂತ ಅನ್ಕೊಂಡೆ. ಮತ್ತು ಎಲ್ಲರೂ ಅವರೇ ರೀ ಕಾಕ ಅಣ್ಣ ಅಂದ್ರೆ ಕೆಲಸ ಟ್ರೈನಿಂಗ್ ಯಾರು ಮಾಡೋರು ಹಂಗೆ ಅನ್ಕೊಂಡೆ ನಾನು. ಬಟ್ ಆಮೇಲೆ ನೀವು ಹೇಳಿದ ತಕ್ಷಣ ಮಹೇಶ್ ಅದೆಲ್ಲ ಹೇಳಿದ್ರಿ, ಹಿಂಗೆ ಕೈ ಯಾವಾಗ ನಿಲ್ಲಿಸ್ತಾರೋ ಅನ್ನೋಷ್ಟು ಟ್ರೈನಿಂಗ್ ಕೊಟ್ಟಾರ್ರಿ ಸರ್ ಅಂತೇಳಿ. ಮತ್ತು ಭಾಳ ಚೆನ್ನಾಗಿ ಕೆಲವೊಬ್ಬರು ಫೋಟೋಗಳನ್ನು ತೋರಿಸಿದ್ರು, ಅವರು ತಮ್ಮ ರೇಂಜಲ್ಲಿ ಮಾಡಿರೋ ಪರ್ಫಾರ್ಮೆನ್ಸ್ ಆ ಶೀಟಲ್ಲಿ ನಾವು ಅದ್ರ ಮೇಲೇ ನಾವು ಅಳಿತೀವಿ ಹೆಂಗೆ ಅವ್ರ ಪರ್ಫಾರ್ಮೆನ್ಸ್ ಆಯಿತು ಅಂಥೇಳಿ. ಸೊ ಅವ್ರ ಟ್ರೈನರ್ ಕ್ಲಾಪ್ಸ್ ಮಾಡಿದ್ರು, ಟ್ರೈನಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸರಿ ಜಿಲ್ಲಾ ಮಟ್ಟದಲ್ಲಿನೇ ಟ್ರೈನಿಂಗ್ ಆಗುತ್ತೆ. ನಾನು ಕೂಡ ಯಾವ ಇಂಥ ಸಭೆಗೆ ಹೋಗಿರಲಿಲ್ಲ, ಅಂದರೆ ಸಿವಿಲ್ ರೈಫಲ್ ಟ್ರೈನಿಂಗಕ್ಕೆ ಅವರಿಗೆ ಇನಾಗ್ರೇಷನ್ಗೂ ಹೋಗಿರಲಿಲ್ಲ, ಸರ್ಟಿಫಿಕೇಟ್ ಇಶ್ಯೂ ಮಾಡಲಿಲ್ಲ. ಯಾಕಂದರೆ ನನಗಿಂತೂ ಹಿರಿಯ ಅಧಿಕಾರಿಗಳಲ್ಲಿ ಹೋಗಿರ್ತಿದ್ರು. ಸೊ ನಮ್ಮ ಪ್ರಸ್ತುತತೆ ಇರಲಿಲ್ಲ. ಬಟ್ ಇದು ಫಸ್ಟ್ ಟೈಮ್ ನಾನು ಕೂಡ ಅಟೆಂಡ್ ಮಾಡ್ತಾ ಇದ್ದೀನಿ. ಬಟ್ ಇಷ್ಟು ಉತ್ಸಾಹ ನಿಮ್ಮಲ್ಲಿ ಕಂಡು ನನಗೆ ಒಂಥರ ಖುಷಿ ಅನ್ನಿಸ್ತು. ಇನ್ನು ಮುಂದೆ ನಿಮ್ಮ ಸಹಭಾಗಿತ್ವ ನಮ್ಮ ಇಲಾಖೆಗೆ ಎಲ್ಲರೂ ಸಾಧ್ಯ ಇದ್ದರೆ, ಏನಾದರೂ ಮುಂದಿನ ತಿಂಗಳ ನೀವೇನಾರ ಟ್ರೆಕ್ಕಿಂಗ್ ಗಿಕ್ಕಿಂಗ್ ಹಮ್ಕೊಂತಿದ್ರೆ, ಸೈಕಲ್ ಜಾಥಾ ಮಾಡ್ತಿದ್ರೆ, ಏನಾರ ಒಂದು ಮ್ಯಾರಥಾನು ವಾಕಥಾನು ಏನಾರ ಒಂದು ನೀವು ಮಾಡೋರಿದ್ರೆ, ಪೊಲೀಸ್ ಇಲಾಖೆ ಜೊತೆಗೆ ನೀವೇನಾರು ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋರಿದ್ರೆ ಅಂದರೆ ಡೆಫಿನೆಟ್ಲಿ ನಾವು ಇನ್ನಷ್ಟು ಜನನೂ ಸೇರ್ತೀವಿ, ಇನ್ನಷ್ಟು ಸಿಬ್ಬಂದಿಗಳು ಸೇರ್ತೀವಿ. ನಿಮಗೆ ಮತ್ತೆ ಸರ್ಟಿಫೈಡ್ ಏನಾದ್ರು ಒಂದು ಕೋರ್ಸ್ ಆಗಲಿ ಅಥವಾ ಆ ಮ್ಯಾರಥಾನ್ಗೂ ಅದು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡೋ ವ್ಯವಸ್ಥೆನೂ ಮಾಡ್ತೀವಿ. ಒಂದು ಪೊಲೀಸ್ ಸಹಭಾಗಿತ್ವ ಹಿಂಗೆ ಮುಂದುವರಿಲಿ. ನಮ್ಮ ಇಲಾಖೆಯ ಮೇಲಧಿಕಾರಿಗಳ ಆದೇಶನೂ ಅದೇ ಇದೆ. ಈ ಮುಂಚೆ ಜನಸ್ನೇಹಿ ಪೊಲೀಸ್ ಅಂತ ಕಾರ್ಯಕ್ರಮನ ಶುರು ಮಾಡಿದ್ರು. ಅದರದ ಮುಂದುವರೆದ ಭಾಗವಾಗಿ ಈಗ ಮನೆ ಮನೆಗೆ ಪೊಲೀಸ್ ಅಂತ ಶುರು ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ ಕೆಲವೊಂದು ಕಡೆ. ಸೊ ಎಲ್ಲದರದ್ದು ಜಿಸ್ಟ್ ಒಂದೇ, ಪೊಲೀಸರು ಮತ್ತು ಸಾರ್ವಜನಿಕರ ಸಹಭಾಗಿತ್ವದಿಂದ ನಾವು ಏನು ಮಾಡಬೇಕು, ಪೊಲೀಸಿಂಗ್ ಮಾಡಬೇಕು, ಸಾರ್ವಜನಿಕ ಸಮಾಜದಲ್ಲಿ ಶಾಂತತೆಯನ್ನು ಕಾಪಾಡಬೇಕು ಅಂಥೇಳಿ ಇರೋದ್ರಿಂದ ಅದರಲ್ಲಿ ಮೋಸ್ಟ್ ನೀವು ಈಗೆಲ್ಲ ನಮಗೆ ಈಗ ನಮ್ಮ ಫ್ರೆಂಡ್ಸ್ ಆಗಿದ್ದೀರಿ, ಎಕ್ಸ್ಟೆಂಡೆಡ್ ಆರ್ಮ್ಸ್ ಆಫ್ ಪೊಲೀಸ್ ಅಂತ ಆಗಿದ್ದೀರಿ ನೀವು. ನಮ್ಮ ಕಣ್ಣುಗಳು, ನಮ್ಮ ಕೈಗಳು, ನಮ್ಮ ಕಿವಿಗಳು ಆಗಿದ್ದೀರಿ. ಇದನ್ನೇ ನಿಮ್ಮ ಕೋಆಪ್ರೇಷನನ್ನು ಮುಂದುವರಿಸ್ಕೊಂಡ್ಬಿಟ್ಟು ನಿಮ್ಮ ನಿಮ್ಮ ಠಾಣಾ ಮಟ್ಟದಲ್ಲಿ ನೀವು as an informant, as a coordinator, as a extended arm of police ಅಂತ ನೀವು ಹೆಲ್ಪ್ ಮಾಡಿದರೆ, ಸಪೋರ್ಟ್ ಮಾಡಿದರೆ, ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಓಣಿಯಲ್ಲಿ, ನಿಮ್ಮ ಬೀಟ್ನಲ್ಲಿ ಒಂದು ಶಾಂತಿ ನೆಲೆಸಲಿಕ್ಕೆ ಪೊಲೀಸರು ಏನು ಕರ್ತವ್ಯ ನಿರ್ವಹಿಸ್ತಿರ್ತಾರೋ ಅವ್ರ ಜೊತೆ ಕೈ ಜೋಡಿಸಿದಂಗೆ ಆಗ್ತೈತೆ. ಸೊ ನೀವುಗಳು ಹೋದ ತಕ್ಷಣ ನೀವು ಇದನ್ನು ಫಸ್ಟ್ ಕೆಲಸ ನೀವು ಮಾಡಿ.
ನೆಕ್ಸ್ಟ್, ಈ ಟ್ರೈನಿಂಗಲ್ಲಿ ಶಿಸ್ತು ನಿಮ್ಮದು ಏನಿತ್ತು, ನಿಮ್ಮದು ಡಿಸಿಪ್ಲಿನ್ ಬದ್ಧತೆ ಏನಿತ್ತು? ನಾನು ನನ್ನ ಟ್ರೈನಿಂಗನ್ನು ಭಾಳ ಮಿಸ್ ಮಾಡ್ಕೊತೀನಿ. ಅಲ್ಲಿ ಒಂದೇ ಒಂದು ಪರ್ಫಾರ್ಮೆನ್ಸಲ್ಲಿ ನಾನು ಔಟ್ಸ್ಟ್ಯಾಂಡಿಂಗ್ ಇದ್ದೆ ಅಂದರೆ ಅದು ಶೂಟಿಂಗ್, ಅದರಲ್ಲೇ ಇದ್ದೆ ನಾನು. ಸೊ ಹೀಗಾಗಿ ಆ ಶಿಸ್ತನ್ನು, ಇದನ್ನು ನಾನು ಕೂಡ ಇನ್ನೂ ಮಿಸ್ ಮಾಡ್ಕೊತ ಇದ್ದೀನಿ. ಅದಕ್ಕೆ ಒಂದು 5 AM club ಅಂತ ಒಂದು ಗ್ರೂಪ್ ಇದೆ. ಆ ಗ್ರೂಪ್ ಜಾಯ್ನ್ ಆಗಿದ್ದೀನಿ. ಬೆಳಗ್ಗೆ ನಾನು 5 ಗಂಟೆಗೆ ಏಳ್ತೀನಿ. ಎದ್ದ ತಕ್ಷಣ ನನಗೆ 2 ತಾಸು ಎಕ್ಸ್ಟ್ರಾ ಸಿಗತೈತಿ. ಎವ್ರಿ ಡೇ ನನಗೆ 2 ತಾಸು ಸಿಗ್ತೈತಿ. ನ್ಯೂಸ್ ಪೇಪರ್ ಒಂದೊಂದು ಸರಿ ಮುಂಜಾನೆ ತೊಗೊಂಬಂದ ಓದತ್ತಿರಲಿಲ್ಲ. ಈಗ ಬೆಳಗ್ಗೆ ನಂದು ಶುರು ಆಗೋಕ್ಕಿಂತ, ಕಾಲ್ ಕಾಲ್ ಶುರು ಆಗೋಕ್ಕಿಂತ ಮುಂಚೆನೇ ನಾನು ನ್ಯೂಸ್ ಪೇಪರ್ ಓದಿರ್ತೀನಿ. ಸೊ ಈ ಥರ ಬೆಳಗ್ಗೆ ಬೇಗ ಏಳೋದ್ರಿಂದ ನಮ್ಮ ಲೈಫಲ್ಲಿ ಭಾಳಷ್ಟು ಬೆನಿಫಿಟ್ಸ್ ಆಗ್ತವೆ. ಎದ್ದ ತಕ್ಷಣ ನೀವು ಎಕ್ಸಸೈಸೇ ಮಾಡಬೇಕು, ಪೇಪರೇ ಓದಬೇಕು ಅಂತೇನಿಲ್ಲ. ಎದ್ದು ಬಿಡ್ರಿ, ಬರೇ ಬರೇ ಎದ್ದು ಬಿಡ್ರಿ ಫಸ್ಟ್, ಸಾಕು. ಮುಂದೆಲ್ಲ ನಿಮ್ದು ಲೈಫ್ ಡಿಸಿಪ್ಲಿನ್ ಆಗ್ತೈತಿ. ಇದು ಒಂದು ನಾನು ಕಳೆದ 2 ವಾರದಿಂದ ಕಲ್ಕೊಂಡಿರೋ ಒಂದು ಶಿಸ್ತು ಅಳವಡಿಸ್ಕೊತಾ ಇದ್ದೀನಿ. ತಾವು ಕೂಡ ಅಳವಡಿಸ್ಕೊಡ್ರಿ ಅಂತ ಹೇಳ್ತೀನಿ. ನಂತರ ಈಗ ಎಲ್ಲ ಸರ್ಟಿಫಿಕೇಟ್ ತೊಗೊಂಡಿದ್ದೀರಿ. ಅದನ್ನು ನೀವು ಈಗ ವೆಪನ್ಗೂ ನೀವು ಅಪ್ಲೈ ಮಾಡ್ತೀರಿ. ನಮ್ಮ ಮೊದಲನೇ ಆದ್ಯತೆ, ಯಾರು ನೌಕರಿಗೆ ಹೋಗ್ತಿರ್ತಾರೆ, ಅವ್ರಿಗೆ ಗಾರ್ಡ್ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ವೆಪನ್ ಇರೋದ್ರಿಂದ ಅವರ ಸ್ಯಾಲ್ರಿನೂ ಹೆಚ್ಚಾಗುತ್ತೆ ಮತ್ತು ಅವ್ರಿಗೊಂದು ನೌಕರಿನೂ ಸಿಗ್ತೈತೆ. ಅಂಥವ್ರಿಗೆ, ಯಾರು ಸೆಕ್ಯೂರಿಟಿ ಗಾರ್ಡ್ಗೆ ಅಪ್ಲೈ ಮಾಡ್ತಾರೆ, ಅವ್ರದ್ದು ಮೊದಲನೇ ಆದ್ಯತೆ. ಎರಡನೇ ಆದ್ಯತೆ ಕುರಿಗಾಯಿಗಳಿಗೆ, ಎಲ್ಲೆಲ್ಲಿ ಥ್ರೆಟ್ ಇದೆ ಅವರು ಅಪ್ಲಿಕೇಶನ್ ಕೊಡ್ತಾರೆ, ಅವರು ಎರಡನೇ ಆದ್ಯತೆ. ಮೂರನೇ ಆದ್ಯತೆ ಬಿಸ್ನೆಸ್ ಮೆನ್ಸು ಮತ್ತು ಏನು ಜಾಸ್ತಿ ಹಣದ ವ್ಯವಹಾರ ಮಾಡ್ತಿರ್ತೀರಿ, ಯಾರಿಗೆ ಥ್ರೆಟ್ ಇರ್ತೈತಿ, ಅದು ನಮ್ಮ ಕೊನೆಯ ಆದ್ಯತೆ ಇರ್ತೈತಿ. ಸೊ ಫಸ್ಟ್ ಆದ್ಯತೆ ನಮ್ಮದು ನೌಕರಿ ಗಿಟ್ಟಿಸ್ಕೊಳ್ಳೋ ಸೆಕ್ಯೂರಿಟಿ, ಸೆಕೆಂಡ್ ಆದ್ಯತೆ ಕುರಿಗಾಯಿಗಳು, ಥರ್ಡ್ ಆದ್ಯತೆ ಥ್ರೆಟ್ ಇರೋದು. ನಾವು ಆ್ಯಸ್ ಅ ಆಫೀಸರ್ ನಮ್ಮ ಇಂಟೆನ್ಷನ್ಸ್ ಏನಿರುತ್ತೆ ಅಂತಂದರೆ, ನಮ್ಮ ಥಿಂಕಿಂಗ್ ಏನಿರುತ್ತೆ ಅಂದರೆ, ಸಮಾಜದಲ್ಲಿ ಶಸ್ತ್ರಾಸ್ತ್ರಗಳು ಬಳಕೆ ಆಗುವಂಥ ಸನ್ನಿವೇಶಗಳು ಬರದೇ ಇರಲಿ ಅಂತ ಅನ್ನೋದೇ ನಮ್ದಿರುತ್ತೆ. ಅತಿ ಕಡಿಮೆ ವೆಪನ್ಸು ನನ್ನ ವ್ಯಾಪ್ತಿಯಲ್ಲಿರಲಿ, ಅತಿ ಕಡಿಮೆ ಇವು ವೆಪನ್ಸ್ ಇರ್ತಲ್ಲ, ಇವು ಅಸಾಲ್ಟ್ ವೆಪನ್ಸ್. ಇವು ಅಸಾಲ್ಟ್ ಅಂದ್ರೆ ಏನು ಗೊತ್ತಾ? ಹೊಡೆದ್ರೆ ಸಾಯುವಂಥವು, ಮಾರಣಾಂತಿಕವಾಗಿ ಒಂದು ಇದು ಆಗುತ್ತದು. ಬೇರೆ ಇರ್ತವೆ, ಈ ಬರೀ ಪ್ಯಾಲೆಟ್ಸ್ ಬಿಡೋದಿರ್ತವೆ. ಇನ್ನೊಂದು ಹಬ್ಬದಲ್ಲಿ ನಾವು ಇದನ್ನ ಮಾಡ್ತೀವಿ, ಅದಕ್ಕೆ ಯಾವ ವೆಪನ್ ಅಂತಾರೆ? ಸೊ ಅದಕ್ಕೊಂದು ವರ್ಡ್ ಇದೆ, ಸೆರೆಮೋನಿಯಲ್ ವೆಪನ್ಸ್ ಅವು. ಅಂದರೆ ಅದರಿಂದ ನೀವು ಅಸಾಲ್ಟ್ ಆಗೋದಿಲ್ಲ ಯಾರಿಗೂ, ನೀವು ಮನುಷ್ಯನ ಇದಕ್ಕೆ ಹಾನಿ ಆಗೋದಿಲ್ಲ. ಸೊ ಅಂಥವನ್ನು ಕೂಡ ಬಳಸ್ತಾರೆ, ಏರ್ ಗನ್ಗಳನ್ನು ಬಳಸ್ತಾರೆ.
ಸೊ ಈ ಅಸಾಲ್ಟ್ ವೆಪನ್ ನೀವು ಉಪಯೋಗಿಸ್ತೀರಿ ಅಂದರೆ ನಮ್ದು ಇಂಟೆನ್ಷನ್ ಏನಿರ್ತೈತಿ, ಯಾರೂ ಉಪಯೋಗಿಸಲೇಬಾರ್ದು, ಸಮಾಜದಲ್ಲಿ ಅದು ಬರಲೇಬಾರ್ದು. ನೀವು ಅಮೇರಿಕಾ ನೋಡ್ರಿ, ಈಗ ಅಲ್ಲಿ ವೆಪನ್ ಆ್ಯಕ್ಟ್ಸ್, ಲಾಸ್ ಏನಿದಾವೆ ಬಹಳ ಲಿಬ್ರಲ್ ಇದಾವೆ. ಸೊ ಅಲ್ಲಿ ನಾವು ಪ್ರತಿ ಒಂದು ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಕೇಳ್ತೀವಿ, ಅದ್ರದ್ದು ಹೆಂಗೆ ಮಿಸ್ಯೂಸ್ ಆಯಿತು, ಶಾಲೆಗಳಲ್ಲಿ ಮಕ್ಕಳು ತೊಗೊಂಬಂದಿದ್ದು.